ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಇಪ್ಪತ್ತನೇ ಶ್ಲೋಕ. ಏವಂ ಪ್ರಸನ್ನ ಮನಸೋ ಭಗವದ್ ಭಕ್ತಿ ಯೋಗತ ಭಗವತ್ ತತ್ವ ವಿಜ್ಞಾನಂ ಮುಕ್ತ ಸಂಗಸ್ಯ ಜಾಯತೆ. ಅನುವಾದ: ಹೀಗೆ ಶುದ್ಧ ಸತ್ವ ಸ್ಥಿತಿ ಸ್ಥಿರವಾದಾಗ ಎಲ್ಲ ಐಕ ಸಂಘದ ಮುಕ್ತನಾದ ಹಂತದಲ್ಲಿ ಭಕ್ತಿ ಸೇವೆ ಸಂಪರ್ಕದಿಂದ ಚೈತನ್ಯಪೂರ್ಣವಾದ ಮನಸ್ಸುಳ್ಳವನು ಪರಮಪುರುಷನ ತತ್ವವಿಜ್ಞಾನವನ್ನು ಪಡೆಯುತ್ತಾನೆ. ಭಾವಾರ್ಥ by Divine Grace A C Bhaktivedanta Swami Srila Prabhu Srila Prabhupada Ki Jai. S, ಈ ಅನುವಾದ ಎಂತ ಹೇಳ್ತಾ ಉಂಟು? ಶುದ್ಧ ಸತ್ವ ಸ್ಥಿತಿ. ಎಸ್, ಇಲ್ಲಿ ನಿಮ್ಗೆ ಯಾರಿಗಾದ್ರೂ ಎಕ್ಸ್ಪ್ಲೇನ್ ಮಾಡ್ಬೋದಾ ಶುದ್ಧ ಸತ್ವ ಎಂತ ಅಂತ? ಓಕೆ, ನಿಮ್ಮಲ್ಲಿ ಈಗ ಪ್ರಶ್ನೆ ಕೇಳುವ. ಎಸ್, Hare ಕೃಷ್ಣ. ಯಾರಾದ್ರೂ ಎಕ್ಸ್ಪ್ಲೇನ್ ಮಾಡ್ಬೋದಾ ಶುದ್ಧ ಸತ್ವ ಎಂತ ಅಂತ? ಶುದ್ಧ ಸತ್ವ
ಸಾತ್ವಿಕ ಗುಣಕ್ಕಿಂತ ಮೇಲ್ಪಟ್ಟವರು ಪ್ರಭುಜಿ.
ಓಕೆ, ಅದು ಅದು ಹೇಗೆ ಶುದ್ಧ ಸತ್ವ ಹೇಗೆ ಗೊತ್ತಾಗುವಂಥದ್ದು? ಹೇಗೆ ಬರುವಂಥದ್ದು?
ಅವರು ಯಾವಾಗಲೂ ಕೃಷ್ಣ ಪ್ರಜ್ಞೆಯಲ್ಲೇ ಇರ್ತಕ್ಕಂಥದ್ದು.
ಹಾ, ಯಾರು ಯಾರು ಕಂಟ್ರೋಲ್ ಮಾಡುವಂಥದ್ದು ಶುದ್ಧ ಸತ್ವ? ಶುದ್ಧ ಸತ್ವ
ಭಗವಂತ, ಮನಸ್ಸು,
ಎಸ್, ಹಾ, ಭಗವಂತ. ಎಸ್, ಮನಸ್ಸಲ್ಲ ಭಗವಂತ.
ಭಗವಂತ.
ಎಸ್, ಓಕೆ. ನೋಡಿ, ತ್ರಿಗುಣಗಳು ಯಾವುದೆಲ್ಲ ತ್ರಿಗುಣಗಳು? ತಮೋಗುಣ, ರಜೋಗುಣ, ಸತ್ವಗುಣ. ಸತ್ವಗುಣದಲ್ಲಿ ನಮಗೆ ಕೃಷ್ಣ ಪ್ರಜ್ಞೆ ಬರ್ಬೋದಂತೆ. ಕೃಷ್ಣ ಪ್ರಜ್ಞೆ ಬಂದ ಮೇಲೆ ನಾವು ಭಕ್ತಿಯಲ್ಲಿ ಮುಂದೆ ಹೋದ್ರೆ ಅದಕ್ಕೆ ಹೇಳುವಂಥದ್ದು ಶುದ್ಧ ಸತ್ವ. ಮತ್ತೆ ಈ ಗುಣಗಳು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ರಜಗುಣ ಆಗ್ಲಿ, ತಮೋಗುಣ ಆಗ್ಲಿ, ಸತ್ವಗುಣ ನಮ್ಮನ್ನು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಶುದ್ಧ ಸತ್ವ ಅಂದ್ರೆ ಟೋಟಲಿ ಕೃಷ್ಣನ ಕಂಟ್ರೋಲಲ್ಲಿ ನಾವು. ಎರಡು ಉಂಟು, ಒಂದು ಮಹಾಮಾಯ ಮತ್ತೊಂದು ಯೋಗಮಾಯ. ಮಹಾಮಾಯ ಅಂದ್ರೆ ದೇವಿ, ಯೋಗಮಾಯ ಅಂದ್ರೆ ಕೃಷ್ಣನ ಶಕ್ತಿ. ಮತ್ತೆ ನಾವು ಶುದ್ಧ ಸತ್ವಕ್ಕೆ ಬಂದ ಮೇಲೆ ಯೋಗಮಾಯ ನಮ್ಮನ್ನು ಕಂಟ್ರೋಲ್ ಮಾಡುವಂಥದ್ದು. ಈ ಮಹಾಮಾಯಗೆ ಜೋ ಅಲ್ಲಿ ಕೆಲಸ ಇಲ್ಲ. ಹಾಗಾಗಿ ಈಗ ಶುದ್ಧ ಸತ್ವ ಸ್ಥಿತಿ ಸ್ಥಿರವಾದಾಗ ಯಾರು ಭಕ್ತಿಯಲ್ಲಿ ಸ್ಥಿರನಾಗ್ತಾನೆ, ಎಲ್ಲ ಐಹಿಕ ಸಂಘ ಅಂದ್ರೆ ಈ ಭೌತಿಕ ಎಲ್ಲ ಐಹಿಕ ಸಂಘದಿಂದ ಮುಕ್ತನಾದ ಹಂತದಲ್ಲಿ ಭಕ್ತಿ ಸೇವಾ ಸಂಪರ್ಕದಿಂದ ಯಾವಾಗ ಭಕ್ತಿ ಸೇವಾ ಸಂಪರ್ಕ ಮಾಡ್ತಾನೆ, ಚೈತನ್ಯಪೂರ್ಣವಾದ ಮನಸ್ಸುಳ್ಳವನು, ಆಗ ಅವನ ಮನಸ್ಸು ಕೂಡ ಚೈತನ್ಯಪೂರ್ಣ ಆಗ್ತದಂತೆ, ಪರಮಪುರುಷನ ತತ್ವ ವಿಜ್ಞಾನವನ್ನು ಪಡೆಯುತ್ತಾನೆ. ಇದಕ್ಕೆ ಹೇಳುವುದು ಪ್ರಭುಪಾದ ಹೇಳ್ತಾರೆ ಟ್ರಾನ್ಸೆಂಡೆಂಟಲ್ ಸೈನ್ಸ್ ಅಂದ್ರೆ ದಿವ್ಯವಾದ ವಿಜ್ಞಾನ. ಈಗ ಎಲ್ಲರೂ ನೀವೆಲ್ಲ ಭಕ್ತಿ ಮಾರ್ಗದಲ್ಲಿ ನೀವು ಕೇಳಿರ್ಬೋದು ಆತ್ಮ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ ಅಂತ. ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಬೇರೆ ಏನಲ್ಲ, ಈ ತತ್ವ ವಿಜ್ಞಾನ ಒಳಗೆ ಹೇಗೆಂದ್ರೆ ಜ್ಞಾನ. ಜ್ಞಾನ ಅಂದ್ರೆ ಎಂತ?
ನಾನು ದೇಹ ಅಲ್ಲ, ಹದಿಮೂರರಿಂದ ಹದಿನೆಂಟು ಅಧ್ಯಾಯ ಉಂಟು. ನಾನು ದೇಹ ಅಲ್ಲ, ಮತ್ತೆ ನಾನು ಎಂತ? ನಾನು ಆತ್ಮ. ಮತ್ತೆ ಮತ್ತೆ ಆತ್ಮಕ್ಕೆ ಪರಮಾತ್ಮನಿಗೆ ಏನು ಕನೆಕ್ಷನ್? ಆತ್ಮ ಮತ್ತೆ ಪ್ರಕೃತಿಗೆ ಏನು ಕನೆಕ್ಷನ್? ಪ್ರಕೃತಿ ಮತ್ತೆ ಪರಮಾತ್ಮನಿಗೆ ಏನು ಕನೆಕ್ಷನ್? ಇದನ್ನೆಲ್ಲ ತಿಳಿಯುವಂಥದ್ದು ಜ್ಞಾನ. ಅದು ಹದಿಮೂರರಿಂದ ಹದಿನೆಂಟು ಅಧ್ಯಾಯ ಭಗವದ್ಗೀತೆಯಲ್ಲಿ ಉಂಟು. ಜ್ಞಾನವು ಯಾವಾಗ ವಿಜ್ಞಾನ ಆಗ್ತದೆ? ಯಾವಾಗ ನೀವು ಜ್ಞಾನವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ತೀರ ಆಗ ಅದು ವಿಜ್ಞಾನ ಆಗ್ತದೆ. ಇದಕ್ಕೆ ನಾನು ಸಣ್ಣ ಒಂದು ಉದಾಹರಣೆ ಕೊಡ್ತೇನೆ ನೋಡಿ, ಇದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ನೋಡಿ, ನಾನು ಈಗ ಹದಿನಾರು ಸುತ್ತು, ಇದರಲ್ಲಿ ಎಷ್ಟು ಮಂದಿ ಜಪ ಮಾಡ್ತೀರಿ ಗೊತ್ತಿಲ್ಲ, ಒಂದು ನಿಮಿಷ ಕೇಳುವ. Sixteen round chanters. Yes, Hare Krishna. ಎಷ್ಟು ಮಂದಿ ಹದಿನಾರು ಸುತ್ತು ಜಪ ಮಾಡ್ತೀರಿ? ಎಷ್ಟು ಮಂದಿ?
ನಾನ್ ಮಾಡ್ತಾ ಇದ್ದೇನೆ ಪ್ರಭುಜಿ.
ಓಕೆ, ಎಷ್ಟು ಮಂದಿ ಎಷ್ಟು ಮಂದಿ ರಫ್ ಆಗಿ ನನಗೊಂದು ಐಡಿಯಾ ಬೇಕು.
ನಾನ್ ಮಾಡ್ತಾ ಇದ್ದೀನಿ ಪ್ರಭುಜಿ, ಗಂಗಾಧರಾಚಾರ್ಯ.
ನಾಲ್ಕು ಆಯ್ತು.
ನಾನು ಮಾಡ್ತಾ ಇದ್ದೀನಿ ಪ್ರಭು. ನಾನು ಮಾಡ್ತಾ ಇದ್ದೀನಿ ಪ್ರಭುಜಿ.
ಎಷ್ಟು?
ನಾನು ಮಾಡ್ತಾ ಇದ್ದೇನೆ ಪ್ರಭುಜಿ.
ನಾನು ಮಾಡ್ತಾ ಇದ್ದೇನೆ ಪ್ರಭುಜಿ.
ಓಕೆ, ಒಂದು ಎಷ್ಟು ಜನ ಎಷ್ಟು ಜನ ಇದ್ದೀರಿ ಇದರಲ್ಲಿ? ನಲ್ವತ್ತರಲ್ಲಿ
ಏಳು ಜನ ಮಾಡ್ತಾ ಇದ್ದಾರೆ.
ಒಂದು ಹತ್ತು ಜನ ಮಾಡ್ತಿದ್ದೀರಾ ಇದರಲ್ಲಿ?
ನಾನು ಮಾಡ್ತಾ ಇದ್ದೇನೆ ಪ್ರಭುಜಿ.
ಓಕೆ, ಎಸ್, ಓಕೆ. ಈಗ ನಾನು ಅದು ರಿಲೇಟೆಡ್, ಯಾಕೆ ಇದು ಕನೆಕ್ಟ್ ಕನೆಕ್ಟಿವಿಟಿ ಉಂಟು.
ನಾನು ಮಾಡ್ತಾ ಇದ್ದೇನೆ.
Okay, yes, okay, yes, very good Mataji. Okay, yes. ಈಗ ನಾನು ಇದರ ವಿಷಯ ಹೇಳ್ತೇನೆ ನೋಡಿ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈಗ ಬಾಟ್ಲಲ್ಲಿ ಹನಿ ಉಂಟು, ಹನಿಯನ್ನು ನಾವು ಟೇಸ್ಟ್ ಮಾಡುವುದು ಹೇಗೆ? ಆ ಬಾಟ್ಲಿಂದ ಒಂದು ಸ್ಪೂನಿಗೆ ಆಗಿ ಮತ್ತೆ ಸ್ಪೂನಲ್ಲಿ ತಿನ್ನುವಂಥದ್ದು, ಇದು ಆಕ್ಚುಲ್ ಟೇಸ್ಟ್. ಆದ್ರೆ ಪ್ರಭುಪಾದ ಹೇಳ್ತಾರೆ, ಯಾರು ಜಪ ಮಾಡುವುದಿಲ್ಲ ಅವ ಕೃಷ್ಣ ಪ್ರಜ್ಞೆಯನ್ನು ಹೇಗೆ ಅಂದ್ರೆ ಬಾಟ್ಲ್ ಹೊರಗಡೆ ನೆಕ್ಕುವುದು, ಟೇಸ್ಟ್ ಬರ್ತದ? ಇಲ್ಲ. ಹನಿಯನ್ನು ನಾವು ಸ್ಪೂನಿಗೆ ಹಾಕಿ ಟೇಸ್ಟ್ ಮಾಡಿದ್ರೆ ಮಾತ್ರ ಅದರ ಟೇಸ್ಟ್ ಬರುವಂಥದ್ದು. ಇಲ್ಲದ್ರೆ ಬಾಟಲ್ ಪ್ರಭುಪಾದ ಹೇಳ್ತಾರೆ, is sucking honey just outside, ಅಂದ್ರೆ ಆ ಬಾಟ್ಲನ್ನು ನೆಕ್ತಾ ಇದ್ದಾನೆ, ಅದ್ರಲ್ಲಿ ಎಂತಾದ್ರು ಟೇಸ್ಟ್ ಸಿಗ್ತದ? ಇಲ್ಲ. ಅದೇ ರೀತಿ ಜಪವು ಹೇಗೆ ಅಂದ್ರೆ, ನಮ್ಮ ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈ ಕೃಷ್ಣ ಪ್ರಜ್ಞೆಗೆ essence, what is the essence of Krishna consciousness Prabhupada ಹೇಳ್ತಾರೆ. ಆಗ ಈ ಜಪ Chanting ಅಂತ ಹೇಳ್ತಾರೆ. ಜಪ ಮಾಡ್ತಾ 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 ಇಲ್ಲದ ಎಂತ ಆಗ್ತದೆ ನೋಡಿ. ಇದಕ್ಕೆ ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾನು ಸ್ಕೂಲಲ್ಲಿರುವಾಗ ನನಗಿಂತ ತುಂಬಾ ಒಂದು ಹತ್ತು ಹತ್ತು ವರ್ಷ ದೊಡ್ಡವರವರು, ಅಣ್ಣ ತಮ್ಮ. ಅವರು ನಿಟ್ಟೆ ಕಾಲೇಜ್, ಅಂದ್ರೆ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಆಚೆ, ಆಗ ಅದು ಫೇಮಸ್ ನಿಟ್ಟೆ ಕಾಲೇಜಲ್ಲಿ ಮೆಕ್ಯಾನಿಕಲ್ ಡಿಪ್ಲೊಮಾ ಮಾಡ್ತಾ ಇದ್ರು. ಅವರು ಆಕ್ಚುಲಿ ಡಿಪ್ಲೊಮಾ ಮೂರು ವರ್ಷ, ಒಂಬತ್ತು ವರ್ಷ ಹೋಗಿದ್ದಾರೆ, ಪಾಸೇ ಆಗ್ಲಿಲ್ಲ.
ಪಾಸೇ ಆಗ್ಲಿಲ್ಲ. ಪ್ರತಿ ಮೂರು ವರ್ಷ ಕಾಲೇಜಿಗೆ ಹೋಗಿದ್ದಾರೆ. ಫಸ್ಟ್ ಎರಡು ವರ್ಷ ಆದ್ಮೇಲೆ ಡ್ರಾಪ್ ಆಯ್ತು, ಡ್ರಾಪ್ ಔಟ್ ಆಯ್ತು ಒಂದು ವರ್ಷ, ಮತ್ತೆ ಹೋದ್ರು, ಮತ್ತೆ ಎಕ್ಸಾಮ್ ಬರೀತಾ ಇದ್ರು, ಹೋಗ್ತಾ ಇದ್ರು ಹೋಗ್ತಾ ಇದ್ರು ಹೋಗ್ತಾ ಇದ್ರು, ಪಾಸ್ ಆಗ್ಲಿಲ್ಲ. ಅದೇ ರೀತಿ ಎಂತ ಆಗ್ತದೆ ಅಂದ್ರೆ, ನಾವು ಈಗ ಜಪ ಮಾಡದಿದ್ರೆ, ಈಗ ನನ್ನ ಎವ್ರಿ ಬ್ಯಾಚ್ನವರು, ಈಗ ನಂದು ನೆಕ್ಸ್ಟ್ ನೈನ್ತ್ ಬ್ಯಾಚ್, ಎವ್ರಿ ಬ್ಯಾಚ್ನವರು ಈ ಭಾಗವತಂ ಕ್ಲಾಸ್ಗೆ ಬರ್ತಾರೆ. ಮತ್ತೆ ಎಂತ ಆಗ್ತದೆ, ಹಿಂದೆ ಅವರನ್ನು ಸೀನಿಯರ್ ಅನ್ನು ಓವರ್ಟೇಕ್ ಮಾಡಿ ಹೋಗ್ತಾರೆ. ಜಪ ಮಾಡಿದ್ರೆ ಎಂತ ಆಗ್ತದೆ, ನಾವು ಓವರ್ಟೇಕ್ ಮಾಡಿ ಹೋಗ್ಬೋದು. ಈಗ ಹೇಗಂದ್ರೆ, ನಾನು ನಂದೇ ಉದಾಹರಣೆ ಕೊಡ್ತೇನೆ. ಎರಡ್ ಸಾವಿರದ ಎಂಟರಲ್ಲಿ ಏಳರಲ್ಲಿ ನಾನು ಪುಸ್ತಕ ಖರೀದಿ ಮಾಡಿದೆ, ಎಂಟರಲ್ಲಿ ನಾನು ಕೃಷ್ಣ ಸೇವೆಗೆ ಇಲ್ಲಿ ಇಸ್ಕಾನ್ಗೆ ಬಂದೆ. ಈಗ ಕೆಲವರು ಈಗ ಒಂದು ಒಂಬತ್ತು ತಿಂಗಳು ಬರುವುದಿಲ್ಲ ದೇವಸ್ಥಾನಕ್ಕೆ, ಇಲ್ಲದಿದ್ರೆ ಅವರು ಸಾಧಾರಣ ಹನ್ನೆರಡು ವರ್ಷದಿಂದ ಎವ್ರಿ ಸಂಡೇ ಬರ್ತಾರೆ. ಅಂದ್ರೆ ನಮ್ದು ಪ್ರಸಾದ ಫೇಮಸ್, ಹಾಗೆ ಬರ್ತಾರೆ. ಆದ್ರೆ ಜಪ ಮೂರು ನಾಲ್ಕು ಅಷ್ಟೇ ರೌಂಡ್ ಮಾಡುವಂಥದ್ದು. ಹಾಗಾಗಿ ನಾವು ಒಟ್ಟಿಗೆ ಬಂದದ್ದು, ಆದ್ರೆ ನಾನು ಅವರನ್ನು ಓವರ್ಟೇಕ್ ಮಾಡಿ ಮೇ ಎದುರು ಬಂದಿದ್ದೇನೆ, ಅವರಲ್ಲೇ ಇದ್ದಾರೆ. ನಿಮ್ಗೆ ತತ್ವ ವಿಜ್ಞಾನ ಅರ್ಥವಾಗುವುದಿಲ್ಲ. ಜಪ ಮಾಡಿದ್ರೆ ನಿಮ್ಗೆ ಈ ತತ್ವ ವಿಜ್ಞಾನ ಅರ್ಥ ಆಗ್ತದೆ. ಎಂತಂದ್ರೆ ಆತ್ಮ ಸಾಕ್ಷಾತ್, ಆತ್ಮ ಸಾಕ್ಷಾತ್ ಅಂದ್ರೆ ಕೃಷ್ಣ ಒಳಗಿಂದ ನಿಮ್ಗೆ ತಿಳಿಸಿಕೊಡ್ತಾನೆ, ನಿಮ್ಮ ಬುದ್ಧಿಯನ್ನು ಚುರುಕು ಮಾಡ್ತಾನೆ. ಹಾಗಾಗಿ ತತ್ವ ವಿಜ್ಞಾನಕ್ಕೆ ಈ Hare ಕೃಷ್ಣ ಮಂತ್ರದ ಜಪವು ಮುಖ್ಯ. ಹಾಗಾಗಿ ನಾನು ಇದನ್ನೆಲ್ಲ ಹೇಳಿದೆ. ಪರಮಪುರುಷನ ತತ್ವ ವಿಜ್ಞಾನವನ್ನು ಪಡೆಯುತ್ತಾನೆ. ಅದು ಹೇಗೆ? ಆ ಸಂಕೀರ್ತನೆ ಮೂಲಕ. ಅಂದ್ರೆ ಸಂಕೀರ್ತನೆ ಅಂದ್ರೆ ಜಪ ಮತ್ತೆ ಆ ಕೀರ್ತನೆ, ಇದರಿಂದ ನಮ್ಗೆ ಆ ತತ್ವ ವಿಜ್ಞಾನ ನಮ್ಗೆ ಸಿಗ್ತದೆ. ಈಗ ಭಾವಾರ್ಥಕ್ಕೆ ಬರುವ, ಎಷ್ಟೋ ಸಾವಿರ ಸಾಮಾನ್ಯ ಜನರಲ್ಲಿ ಯಾವನೋ ಒಬ್ಬ ಸುದೈವಿ ಜೀವನದ ಪರಿಪೂರ್ಣತೆಗಾಗಿ ಪ್ರಯತ್ನ ಪಡುತ್ತಾನೆ ಎಂದು ಭಗವದ್ಗೀತೆಯಲ್ಲಿ ಏಳು ಪಾಯಿಂಟ್ ಮೂರು ಮೂರರಲ್ಲಿ ಹೇಳಿದೆ. ಆ ಶ್ಲೋಕ, ಮನುಷ್ಯಾನಾಂ ಸಹಸ್ರೇಷು ಕಶ್ಚಿದ್ ಯತತೆ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಮೇವತಿ ತತ್ವತ. ಅಂದ್ರೆ ಮನುಷ್ಯಾನಾಂ ಸಹಸ್ರೇಷು ಎಷ್ಟೋ, ಅದಕ್ಕೆ ಉದಾಹರಣೆ ನಾನು ಆ ಭಗವದ್ಗೀತೆಯಲ್ಲಿ ಕೊಟ್ಟದ್ದು ಆ ಸ್ಟೇಡಿಯಂದು ಕೊಟ್ಟಿದ್ದೇನೆ, ಆ ಮ್ಯಾರಥಾನ್. ಈ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಉಂಟು. ಬೆಂಗಳೂರಿನಲ್ಲಿ ಏಳು ಕೋಟಿ ಪಾಪ್ಯುಲೇಷನ್ ಉಂಟು. ಅದರಲ್ಲಿ ಆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಲಕ್ಷ ಜನ ಸೇರ್ಬೋದು. ಏಳು ಕೋಟಿಯಲ್ಲಿ ಒಂದು ಸ ಲಕ್ಷ ಜನ ಅಲ್ಲಿ ಸೇರಿದ್ದಾರೆ. ಅದರಲ್ಲಿ ಮ್ಯಾರಥಾನ್ಗೆ ಪಾರ್ಟಿಸಿಪೇಟ್ ಮಾಡೋದು ಒಂದು ಸಾವಿರ ಜನ, ಅದರಲ್ಲಿ ಗೆಲ್ಲುವುದು ಒಬ್ಬ. ಅದೇ ರೀತಿ ಕೃಷ್ಣನನ್ನು ಪಡೆಯುವಂಥದ್ದು ತುಂಬಾ ದುರ್ಲಭ, ರೇರ್. ಆದ್ರೆ ನಾವು ಜಪ ಮಾಡಿದ್ರೆ ನಮ್ಗೆ ಕೃಷ್ಣ ಅರ್ಥ ಆಗ್ತಾ ಬರ್ತದೆ, ತತ್ವಜ್ಞಾನ ನಮ್ಗೆ ಅರ್ಥ ಆಗ್ತಾ ಬರ್ತದೆ. ಎಷ್ಟೋ ಸಾವಿರ ಸಾಮಾನ್ಯ ಜನರಲ್ಲಿ ಯಾವನೋ ಒಬ್ಬ ಸುದೇವಿ ಜೀವನದ ಪರಿಪೂರ್ಣತೆಗಾಗಿ ಪ್ರಯತ್ನ ಪಡುತ್ತಾನೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದೆ.
ಬಹುತೇಕ ಎಲ್ಲ ಜನ ರಾಜಸ ಮತ್ತು ತಾಮಸ ಗುಣಗಳಿಂದ ನಿಯಂತ್ರಿತರಾಗುತ್ತಾರೆ. ನೋಡಿ, ಪ್ರಭುಪಾದ ಹೇಳ್ತಾರೆ, ಕಲಿಯುಗ ಅಂದ್ರೆ ಮೋಸ್ಟ್ಲಿ ನೈಂಟಿ ನೈನ್ ಪರ್ಸೆಂಟ್ ತಮೋಗುಣ ಮತ್ತೆ ರಾಜಗುಣ, ರಜೋಗುಣ. ತಮೋಗುಣ ಮತ್ತು ರಜೋಗುಣದಲ್ಲಿ ನಮಗೆ ಕೃಷ್ಣ ಅರ್ಥ ಆಗುದಿಲ್ಲ. ಹೀಗಾಗಿ ಅವರು ಯಾವಾಗಲೂ ಕಾಮ, ಲಾಲಸೆ, ಅತ್ಯಾಸೆ, ಅಜ್ಞಾನ ಮತ್ತು ನಿದ್ರೆಯಲ್ಲಿ ಮಗ್ನರಾಗಿರುತ್ತಾರೆ. ಇದು ನೋಡಿ, ಇದೆಲ್ಲ ನಿಮ್ಗೆ ಸಿಂಪ್ಟಮ್ಸ್ ನಿಮಗೆ ಗೊತ್ತಾಗ್ತದೆ ಕಲಿಯುಗದ, ಇದೆಲ್ಲ ಉಂಟು. ಯಾಕೆಂದ್ರೆ ಆ ರಜೋಗುಣ ತಮೋಗುಣ ಇದ್ದಾಗ ಇದೆಲ್ಲ ಇರ್ತದೆ. ಯಾವ್ದು? ಕಾಮ, ಲಾಲಸೆ, ಅತ್ಯಾಸೆ, ಅಜ್ಞಾನ ಮತ್ತು ನಿದ್ರೆ ಮಗ್ನರಾಗಿರುತ್ತಾರೆ. ಇಂಥ ಅಸಂಖ್ಯ ಮನುಷ್ಯ ರೂಪದ ಮೃಗಗಳಲ್ಲಿ ಎಲ್ಲೋ ಒಬ್ಬನು ಮಾತ್ರ ಮನುಷ್ಯ ಜೀವನದ ಜವಾಬ್ದಾರಿ ಜವಾಬ್ದಾರಿಯನ್ನು ಅರಿತು ಐಹಿಕ ಕರ್ಮಗಳ ಆಚರಣೆಯಿಂದ ಜೀವನವನ್ನು ಪರಿಪೂರ್ಣಗೊಳಿಸುವನು. ನೋಡಿ, ಎಷ್ಟೋ ಇಂಥ ಅಸಂಖ್ಯ ಮನುಷ್ಯ ರೂಪದ ಮೃಗಗಳಲ್ಲಿ <laughs> ಪ್ರಭುಪಾದರಿಗೆ ಪಾಲಿಶ್ಡ್ ಎನಿಮಲ್ ಅಂತ ಪ್ರಭುಪಾದ ಹೇಳ್ತಾರೆ, ಮೃಗ ಅಂತ ಹೇಳಿದ್ದಾರೆ. ಯಾವಾಗ ನಾವು ಆತ್ಮ ಸಾಕ್ಷಾತ್ಕಾರಕ್ಕೆ ನಮ್ಮ ದೇಹವನ್ನು ಯೂಸ್ ಮಾಡುವುದಿಲ್ಲ, ಮನುಷ್ಯ, ಪ್ರಭುಪಾದ ಹೇಳ್ತಾರೆ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಯಾಕೆಂದ್ರೆ ನಾವು ಅಲ್ಲಿ ದೇವರನ್ನು ಅರ್ಥ ಮಾಡ್ಬೋದು. ನಾನು ಯಾರು, ದೇವರು ಯಾರು, ಮತ್ತೆ ನನ್ಗೆ ಮತ್ತೆ ದೇವರಿಗೆ ಏನು ಸಂಬಂಧ, ಇದು ಅರ್ಥ ಮಾಡ್ಬೋದು. ಮೃಗಗಳಿಗೆ ಆಗುದಿಲ್ಲ, ಪ್ರಾಣಿಗಳಿಗೆ ಆಗುದಿಲ್ಲ. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ಯಾವಾಗ ನಾವು ನಮ್ಮ ಈ ಮನುಷ್ಯ ಜನ್ಮದಲ್ಲಿ ನಾವು ದೇವರನ್ನು ಅರ್ಥ ಮಾಡುದಿಲ್ಲ, ನಾವು ಪ್ರಾಣಿಗಳೇ. ಪ್ರಭುಪಾದ ಹೇಳ್ತಾರೆ ಗೋಕರ. ಹಾಗಾಗಿ ಮನುಷ್ಯ ಜನ್ಮದಲ್ಲಿ ನಾವು ಅರ್ಥ ಮಾಡ್ಬೇಕು, ಅಸಂಖ್ಯ ಮನುಷ್ಯ ರೂಪದ ಮೃಗಗಳಲ್ಲಿ ಎಲ್ಲೋ ಒಬ್ಬನು ಮಾತ್ರ ಮನುಷ್ಯ ಜೀವನದ ಜವಾಬ್ದಾರಿ ಅರಿತು ವಿಹಿತ ಕರ್ಮಗಳ ಆಚರಣೆಯಿಂದ ಜೀವನವನ್ನು ಪರಿಪೂರ್ಣಗೊಳಿಸಿ ಗೊಳಿಸಿಕೊಳ್ಳುವನು. ಅಂಥ ಪರಿಪೂರ್ಣತೆಯನ್ನು ಪಡೆದ ಸಾವಿರಾರು ಜನರಲ್ಲಿ ಎಲ್ಲೋ ಒಬ್ಬ ಮಾತ್ರ ಪರಮಪುರುಷ ಶ್ರೀಕೃಷ್ಣನನ್ನು ವೈಜ್ಞಾನಿಕವಾಗಿ ಅರಿಯುವನು. ನೋಡಿ, ಕೃಷ್ಣನನ್ನು ವೈಜ್ಞಾನಿಕವಾಗಿ ಅರಿಯುವುದು ತುಂಬಾ ಕಷ್ಟ, ಆದ್ರೆ ಅದು ಸಾಧ್ಯ. ಹೇಗೆ? ಜಪ ಮಾಡ್ತಾ ಇದ್ರೆ ನಿಮ್ಗೆ ಖಂಡಿತ ಸಾಧ್ಯ. ಯಾಕೆಂದ್ರೆ ನೋಡಿ, ನಾನು ಬೋಗಸ್ ಹೇಳುವ ಅಂತಲ್ಲ, ನಾನು ಅದನ್ನು ಮಾಡಿದ್ದೇನೆ, ನಿಮ್ಗೆ ಹೇಳ್ತಾ ಇದ್ದೇನೆ. ಹೇಗೆಂದ್ರೆ ಈಗ ಉಳಿದರಲ್ಲಿ ಉಳಿದವರಲ್ಲಿ ಹೇಗೆ ಅಂದ್ರೆ ಜಸ್ಟ್ ಹೇಳುವ ಅನ್ನೋದು ಮಾತ್ರ, ಅದು ನಾವಾಗೆಲ್ಲ ನಾವು ಈ ಪ್ರೊಸೆಸ್ ಅನ್ನು ಅಪ್ಲೈ ಮಾಡಿದ್ದೇವೆ, ನಮ್ಗೆ ಆಗಿದೆ, ನಾವೀಗ ಹೇಳ್ತಾ ಇದ್ದೇವೆ ನಿಮ್ಗೆ ಅಷ್ಟೇ. ನಮ್ಮ ಸ್ವಲ್ಪ ಸಾಕ್ಷಾತ್ಕಾರ ನಿಮ್ಗೆ ಹೇಳ್ತಾ ಇದ್ದೇವೆ. ಹಾಗಾಗಿ ನಿಮ್ಗೆ ವೈಜ್ಞಾನಿಕವಾಗಿ ಕೃಷ್ಣನನ್ನು ತಿಳಿಬಹುದು. ಭಕ್ತಿ ಸೇವೆಯ ಪ್ರಕ್ರಿಯೆಯಿಂದ, ಭಕ್ತಿ ಯೋಗದಿಂದ ಮಾತ್ರ ಕೃಷ್ಣನನ್ನು ವೈಜ್ಞಾನಿಕ ವೈಜ್ಞಾನಿಕವಾಗಿ ತಿಳಿಯಲು ಸಾಧ್ಯ ಎಂದು ಭಗವದ್ಗೀತೆ ಹದಿನೆಂಟು ಪಾಯಿಂಟ್ ಐವತ್ತೈದು ಹೆಲ್ ಹೇಳಲಾಗಿದೆ. ಆ ಶ್ಲೋಕ ಎಂತ ಅಂದ್ರೆ, ಭಕ್ತ್ಯಾ ಮಾಂ ಅಭಿಜಾನಾತಿ ಯಾವಾನಿಶ್ಚಾಸ್ಮಿ ತತ್ವತ ತಥೋ ಮಾಂ ತತ್ವತೋ ಜ್ಞಾತ್ವಾ ವಿಶದೇ ತತ್ ಅನಂತರಂ. ಕೃಷ್ಣ ಹೇಳ್ತಾನೆ, ಭಕ್ತನಿಗೆ ಮಾತ್ರ ನನ್ನನ್ನು ಅರ್ಥ ಮಾಡ್ಲಿಕ್ಕೆ ಆಗ್ತದೆ. ಭಕ್ತಾಮಾಂ ಅಭಿಜಾನಾತಿ, ಉಳಿದವರಿಗೆ ಎಂಥದ್ದು ನೀವು ಕಾಲು ಮೇಲೆ ಆ ತಲೆ ಕೆಳಗೆ ಹಾಕಿ ಆಚೆ ಈಚೆ ಸರ್ಕಸ್ ಮಾಡಿ ನಿಮ್ಗೆ ಕೃಷ್ಣ ಅರ್ಥ ಆಗೋದಿಲ್ಲ. ಭಕ್ತಿಯಲ್ಲಿ ಮಾತ್ರ. ಅದೇ ವಿಷಯವನ್ನು ಇಲ್ಲಿ ಮೇಲಿನ ಶಬ್ದಗಳಲ್ಲಿ ಹೇಳಲಾಗಿದೆ. ಸಾಮಾನ್ಯ ಮನುಷ್ಯನು ಮನುಷ್ಯ ಜೀವನದಲ್ಲಿ ಯಶಸ್ಸನ್ನು ಪಡೆದರೂ ಕೂಡ ವೈಜ್ಞಾನಿಕವಾಗಿ ಅಥವಾ ಪರಿಪೂರ್ಣವಾಗಿ ಪರಮಪುರುಷನು ಅರಿಯಲಾರ. ಈ ಕಲಿಯುಗದಲ್ಲಿ ಯಶಸ್ಸಂದ್ರೆ ಎಂತ? ಯಶಸ್ಸಂದ್ರೆ ಫಸ್ಟಿಗೆ ಅವು ಒಳ್ಳೆ ಕಲಿಬೇಕು. ಒಳ್ಳೆ ಕಲಿತ ಮೇಲೆ ಅವನಿಗೆ ಒಂದು ಒಳ್ಳೆ ಕೆಲಸ ಸಿಗ್ಬೇಕು. ಒಳ್ಳೆ ಕೆಲಸ ಸಿಕ್ಕಿದ ಮೇಲೆ ಅವೊಂದು ಒಳ್ಳೆ ಹುಡುಗಿಯನ್ನು ಮದುವೆ ಆಗ್ತಾನೆ, ಮತ್ತೆ ಒಂದು ಒಳ್ಳೆ ಮನೆ ಕಟ್ತಾನೆ. ಮತ್ತೆ ಕಲಿಯುಗದಲ್ಲಿ ಜನರೆಲ್ಲ ಎಸ್ ಎಂತ ಗ್ರೇಟ್ ಗ್ರೇಟ್ ಅಂತೆಲ್ಲರೂ ಚಪ್ಪಾಳೆ ಹೊಡಿತಾರೆ. ಪ್ರಭುಪಾದ ಹೇಳ್ತಾರೆ, ಇದು ಗ್ರೇಟ್ ಅಲ್ಲ. ಯಾಕೆಂದ್ರೆ ಅವನಿಗೆ ಕೃಷ್ಣನನ್ನು ಅರಿಯಲಿಕ್ಕೆ ಆಗುವುದಿಲ್ಲ ಆ ಗ್ರೇಟ್ನೆಸ್ ಅಲ್ಲಿ. ಇಲ್ಲಿ ನೋಡಿ, ಅದೇ ವಿಷಯದಲ್ಲಿ ಮೇಲಿನ ಶಬ್ದಗಳಲ್ಲಿ ಹೇಳಲಾಗಿದೆ, ಸಾಮಾನ್ಯ ಮನುಷ್ಯನು ಮನುಷ್ಯ ಜೀವನದಲ್ಲಿ ಯಶಸ್ಸು ಪಡೆದರೂ ಕೂಡ ವೈಜ್ಞಾನಿಕವಾಗಿ ಅಥವಾ ಪರಿಪೂರ್ಣವಾಗಿ ಪರಮಪುರುಷನು ಅರಿಯಲಾರ. ಅವ ಎಂತ ಗ್ರೇಟ್, ಅವನಿಗೆ ಕೃಷ್ಣ ಕೃಷ್ಣನನ್ನು ತಿಳಿಲಿಕ್ಕೆ ಆಗ್ಲಿಲ್ಲ, ಮತ್ತೆ ಎಂತ ಗ್ರೇಟ್? ಪ್ರಭುಪಾದ ಹೇಳ್ತಾರೆ, ಯಾರು ಗ್ರೇಟ್? ಯಾರಿಗೆ ಕೃಷ್ಣ ತಿಳಿದಿದೆ ಅವ ಗ್ರೇಟ್. ಆದ್ರೆ ಪ್ರಭುಪಾದ ಹೇಳ್ತಾರೆ, ಅಹೋ ರೂಪಂ ಅಹೋ ಧ್ವನಿ. ಅಹೋ ರೂಪಂ ಅಂದ್ರೆ ನಿಮ್ಗೆ ನಾನು ಹೇಳಿರ್ಬೇಕು, ಈ ಕತ್ತೆ ಒಂಟೆಗೆ ಹೇಳುವಂಥದ್ದು. ಒಂಟೆ ನಿನ್ನ ರೂಪ ಎಷ್ಟು ಚಂದ, ಒಂಟೆ ಖುಷಿ ಆಗ್ತದೆ. ಮತ್ತೆ ಒಂಟೆ ಹೇಳುವಂಥದ್ದು ಕತ್ತೆ ನಿನ್ನ ಧ್ವನಿ ಎಷ್ಟು ಚಂದ ಅಂತ. ಆಕ್ಚುಲಿ ಕತ್ತೆ ಧ್ವನಿ ಸರಿ ಇಲ್ಲ, ಒಂಟೆ ರೂಪ ಸರಿ ಇಲ್ಲ. ಆದ್ರೆ ಅಹೋ ರೂಪಂ ಅಹೋ ಧ್ವನಿ, ಕತ್ತೆ ಒಂಟೆಯನ್ನು ಹೊಗಳುವುದು, ಒಂಟೆ ಕತ್ತೆಯನ್ನು ಹೊಗಳುವುದು. ಕಲಿಯುಗದಲ್ಲಿ ಜನರೆಲ್ಲ ಹೀಗೆ, ಅವ ಇವನನ್ನು ಹೊಗಳುವುದು, ಇವ ಅವನನ್ನು ಹೊಗಳುವುದು. ಇದು ಶಾಸ್ತ್ರ ಹೇಳ್ತಾರೆ, ನಾನು ಹೇಳುದಲ್ಲ, ಶಾಸ್ತ್ರ ಭಾಗವತ ಹೇಳ್ತಾ ಉಂಟು. ಅಹೋ ರೂಪಂ ಅಹೋ ಧ್ವನಿ. ಕಲಿಯುಗ ಅಂದ್ರೆ ಇದು ಸಿಂಪ್ಟಮ್ಸ್. ಯಾಕ ವೇದವ್ಯಾಸರಿಗೆ ಆ ದ್ವಾಪರ ಯುಗದಲ್ಲಿ ಕಲಿಯುಗದ ಬಗ್ಗೆ ಬರೆಯುವಾಗ ಅವರಿಗೆ ಇದು ಗೊತ್ತಾಗಿದೆ. ಹಾಗಾಗಿ ಇದು ಸರಿಯಲ್ಲ. ತಾನು ಐಹಿಕದ ಉತ್ಪತ್ತಿ ಎಲ್ಲ, ಅದಕ್ಕೆ ಬದಲು ಆತ್ಮ ಸ್ವರೂಪನಾಗಿದ್ದೇನೆ ಎಂಬುದನ್ನು ಅರಿತಾಗಲೇ. ನೋಡಿ, ಇದಕ್ಕೆ ಶುಕಮುನಿ ಅಂತ ಹೇಳ್ತಾರೆ ಎರಡನೇ ಸ್ಕಂದದಲ್ಲಿ. ಶ್ರುತ ಸುಖ ಸಾರಿ ಸುಖ ಗೋ ಶುಕದೇವ ಗೋಸ್ವಾಮಿ ಶುಕಮುನಿ ಶ್ರೋತವ್ಯಾನಿಧಿ ರಾಜೇಂದ್ರ ಋಣಂ ಶಾಂತಿಂ ಸಹಸ್ರಜ ಅಪಶ್ಯತಾತ್ಮ ತತ್ವಂ ಗೃಹೇಶು ಗೃಹಮೇದಿನ. ಅಂದ್ರೆ ಶ್ರೋತವ್ಯಾನಿಧಿ ರಾಜೇಂದ್ರ ಋಣಂ ಶಾಂತಿಂ ಸಹಸ್ರಜ ಅಂದ್ರೆ ನಮ್ಗೆ ಸಾವಿರ ವಿಷಯದ ಬಗ್ಗೆ ನಮ್ಗೆ ತಲೆ ಕೊಡ್ಲಿಕ್ಕೆ ಪುರ್ಸೊತ್ತುಂಟು. ಅಲ್ಲಿ ಎಂತಾಯ್ತು, ಇಲ್ಲಿ ಎಂತಾಯ್ತು, ಇಲ್ಲಿ ಎಂತಾಯ್ತು, ಬೇರೆ ಬೇರೆ ನ್ಯೂಸ್.
ಎಲ್ಲ ನಮ್ಗೆ ಪುರುಸೊತ್ತುಂಟು. ಶ್ರೋತವ್ಯಾನಿ ರಾಜ ರಾಜೇಂದ್ರ ನೃಣಂ ಶಾಂತಿಂ ಸಹಸ್ರಜ ಅಪಶ್ಯತ ಆತ್ಮತತ್ವಂ. ಆತ್ಮ ಸಾಕ್ಷಾತ್ ಕಡೆಗೆ ನಮ್ಗೆ ಮನಸ್ಸೇ ಇಲ್ಲ. ಗೃಹೇಶು ಗೃಹಮೇಧಿನ ಅಂದ್ರೆ ಶುಕ ಶುಕಮುನಿ ನಮ್ಮನ್ನು ಗೃಹಸ್ಥ ಹೇಳುವುದಿಲ್ಲ, ನಾವು ಗೃಹಮೇಧಿ ಅಂತೆ. ಗೃಹಮೇಧಿ ಅಂದ್ರೆ ಯಾರು ಇಂದ್ರಿಯ ಸುಖದಲ್ಲಿದ್ದಾನೆ ಅವ ಗೃಹಸ್ಥ ಅಲ್ಲ, ಗೃಹಮೇಧಿ. ಹಾಗಾಗಿ ಇಲ್ಲಿ ನೋಡಿ, ತಾನು ಐಕ ಉತ್ಪತ್ತಿ ಅಲ್ಲ, ಅದಕ್ಕೆ ಬದಲು ಆತ್ಮ ಸ್ವರೂಪನಾಗಿದ್ದೇನೆ. ನಮ್ಗೆ ಆತ್ಮ ಸಾಕ್ಷಾತ್ಕಾರ ಕಡೆಗೆ ನಮಗೆ ಮನಸ್ಸಿಲ್ಲ. ನಮ್ಗೆ ಯಾವುದ್ರಲ್ಲಿ ಮನಸ್ಸಿರುವಂಥದ್ದು? ಇಂದ್ರಿಯ ಸುಖದ ಕಡೆಗೆ ಎಂಬುದನ್ನು ಅರಿತಾಗಲೇ ಮಾನವ ಜೀವನದ ಪರಿಪೂರ್ಣತೆ ಸಾಧ್ಯವಾಗುತ್ತದೆ. ನಾವು ಇದನ್ನೆಲ್ಲ ಲೋಕದ ಎಲ್ಲ ನ್ಯೂಸ್ ಅನ್ನು ಬಿಟ್ಟು, ನಮ್ಮ ಗ್ರಾಮ್ಯ ಕಥವನ್ನು ಬಿಟ್ಟು, ಚೈತನ್ಯ ಮಹಾಪ್ರಭು ಎಂತ ಹೇಳ್ತಾರೆ, ಗ್ರಾಮ್ಯ ಕಥಾನ ಕೈಬೆ ಗ್ರಾಮ್ಯ ಕಥಾನ ಶುನಿಬೆ. ಕೃಷ್ಣನ ವಿಷಯ ಅಲ್ಲದೆ ಉಳಿದದೆಲ್ಲ ಗ್ರಾಮ್ಯ ಕಥಾ, ಅದನ್ನು ನಾವು ಹೇಳಬಾರ್ದು ಕೇಳಬಾರ್ದಂತೆ. ಮತ್ತೆ ಎಂತ ಹೇಳ್ಬೇಕು? ಕೃಷ್ಣ ಕಥಾ. ಕೃಷ್ಣ ಕಥವನ್ನು ಡಿಸ್ಕಸ್ ಮಾಡ್ಬೇಕು. ಭಾಗವತಮಲ್ಲಿ ಹೀಗೆ ಹೇಳಿದ್ದಾರೆ ಶುಕಮುನಿ, ಇದು ಹೇಗೆ ವೇದವ್ಯಾಸರು ಹೇಗೆ ಹೇಳಿದ್ದಾರೆ, ನಾರದಮುನಿ ಹೀಗೆ ಹೇಗೆ ಹೇಳಿದ್ದಾರೆ, ಇದನ್ನು ನಾವು ಡಿಸ್ಕಸ್ ಮಾಡ್ಬೇಕು. ಆದ್ರೆ ನಾವು ಒಂದು ಗೇಟಿಂದ ಇನ್ನೊಂದು ಗೇಟಲ್ಲಿ ನಾವು ಮಾತಾಡುದೇ ಅಂತ ಗ್ರಾಮ್ಯ ಕಥಾ. ಅದಕ್ಕೆ ನಮಗೆ ಟೈಮ್ ಉಂಟು. ಜಪ ಮಾಡ್ಲಿಕ್ಕೆ ನಮಗೆ ಟೈಮ್ ಇಲ್ಲ, ಹದಿನಾರು ಹೊತ್ತು. ಅದಕ್ಕೆ ನಾವು ಎಷ್ಟು ಬೇಕಾದ್ರೂ ನಾವು ಟೈಮ್ ಸ್ಪೆಂಡ್ ಮಾಡ್ತೇವೆ. ಓದ್ಲಿಕ್ಕೆ ಟೈಮ್ ಇಲ್ಲ ಶಾಸ್ತ್ರವನ್ನು, ಜಪ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಇದು ನಮ್ಮ ಕತೆ. ಆದ್ರೆ ಇಲ್ಲಿ ಅದನ್ನು ಪ್ರಭುಪಾದ ಅಂತ ಹೇಳ್ತಾರೆ, ಅದಕ್ಕೆ ಬದಲು ಆತ್ಮ ಸ್ವರೂಪನಾಗಿದ್ದೇನೆ ಎಂಬುದನ್ನು ಅರಿತಾಗಲೇ ಮಾನವ ಜೀವನದ ಪರಿಪೂರ್ಣ ಸಾಧ್ಯವಾಗುತ್ತದೆ. ನಾವು ಆತ್ಮ ಸಾಕ್ಷಾತ್ಕಾರಡೆಗೆ ನಾವು ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಡಬೇಕು. ಐಹಿಕದೊಂದಿಗೆ ತನಗೆ ಯಾವ ಸಂಬಂಧವೂ ಇಲ್ಲವೆಂದು ಅರಿಯುತ್ತಿದ್ದಂತೆ ಒಮ್ಮೆಗೆ ಅವನು ಐಹಿಕ ಅತ್ಯಾಸೆಯನ್ನು ತೊರೆದು ಬಿಡುತ್ತಾನೆ. ಆಧ್ಯಾತ್ಮಿಕ ವ್ಯಕ್ತಿಯಂತೆ ಚೈತನ್ಯಮಯವಾಗುತ್ತಾನೆ. ನೋಡಿ, ಯಾವಾಗ ಇದನ್ನು ಮುದ್ದು ಮಾಡ್ತೇವೆ ಆಗ ಚೈತನ್ಯಮಯವಾಗುತ್ತಾನೆ. ರಾಜಸ ಮತ್ತು ತಾಮಸ ಗುಣಗಳನ್ನು ಮೀರಿ ನಿಂತಾಗಲೇ ಈ ಸಫಲತೆಯ ಪ್ರಾಪ್ತಿ ಸಾಧ್ಯವಾಗುತ್ತದೆ. ನಮಗೆ ಸಫಲತೆ ಬೇಕಿದ್ರೆ ನಾವು ರಾಜ ರಜೋಗುಣ ಮತ್ತು ತಮ್ಮ ಗುಣವನ್ನು ಮೀರ್ಬೇಕು. ಬೇರೆ ಮಾತುಗಳಲ್ಲಿ ಹೇಳುವುದಾದ್ರೆ ಅರ್ಹತೆಯಿಂದ ನಿಜವಾಗಿ ಬ್ರಾಹ್ಮಣನ ಬ್ರಾಹ್ಮಣನಾದಾಗಲೇ ಅದು ಸಾಧ್ಯವಾಗುತ್ತದೆ. ನೋಡಿ, ಪ್ರಭುಪಾದ ಅರ್ಹತೆ ಅಂದ್ರೆ ಜನ್ಮದಿಂದ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಜನ್ಮನಾ ಜಾಯತೆ ಶೂದ್ರ ಸಂಸ್ಕಾರಾದ್ ಭವೇ ದ್ವಿಜ. ಸಂಸ್ಕಾರದಿಂದ ನಾವು ಬ್ರಾಹ್ಮಣ ಆಗುವಂಥದ್ದು, ಹುಟ್ಟಿನಿಂದ ಅಲ್ಲ. ಹುಟ್ಟಿನಿಂದ ಎಲ್ಲರೂ ಶೂದ್ರರೇ. ಯಾಕಂದ್ರೆ ವೇದವ್ಯಾಸರು ಹೇಳಿದ್ದಾರೆ ಕಳವು ಶೂದ್ರ ಸಂಭವ, ಕಲಿಯುಗ ಅಂದ್ರೆ ಎಲ್ಲರೂ ಶೂದ್ರರಂತ ಸಂಸ್ಕಾರದಿಂದ. ಹಾಗಾಗಿ ನಾವು ಜನ್ಮದಿಂದ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಇದು ಈ ಎಂತ ಹೇಳೋದು, ಸಾಧಾರಣ ಒಂದು ತುಂಬಾ ವರ್ಷದಿಂದ ಇದು ಭಾರತದಲ್ಲಿ ರೂಢಿಯಾಗಿದೆ. ಜನ್ಮ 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 ಅಲ್ಲ ಸರ್, ಜನ್ಮದಿಂದ ಎಲ್ಲರೂ ಶೂದ್ರ, ಸಂಸ್ಕಾರದಿಂದ ಬ ಇದು ದ್ವಿಜ. ಹೇಗೆಂದ್ರೆ ಹಿಂದಿನ ಕಾಲದಲ್ಲಿ ಒಬ್ಬನನ್ನು ಮಗು ಹುಟ್ಟಿದ ಮೇಲೆ ಐದು ವರ್ಷ ಮನೆಯಲ್ಲಿ ಇರ್ತಾನೆ, ಮತ್ತೆ ಐದು ವರ್ಷ ನಂತರ ಅವನನ್ನು ಗುರುಕುಲಕ್ಕೆ ಕಳಿಸುವಂಥದ್ದು.
ಮತ್ತೆ ಇಪ್ಪತ್ತು ವರ್ಷ ಗುರುವಿನ ಅಂಡರ್ ಟ್ರೈನಿಂಗ್ ಪಡಿತಾನೆ. ಯಾವುದು ಇದಲ್ಲ ನಮ್ದು baby sitting, nursery, L K G, U K G, ಇದು ಯಾವುದು ಎಜುಕೇಶನ್ ಅಲ್ಲ. ಇದು ಎಜುಕೇಶನ್ ನಮ್ಮನ್ನು ಮೂಢ ಮಾಡುವಂಥದ್ದು, ನಮ್ಮನ್ನು ಮತ್ತೆ ಕೂಡ ಅಂಧಕಾರಕ್ಕೆ ಕೊಂಡೋಗುವಂಥದ್ದು. ಇದು ಎಜುಕೇಶನ್ ಅಲ್ಲ. ಗುರುಕುಲ ಎಜುಕೇಶನ್. ಗುರುಕುಲ ಎಜುಕೇಶನ್ ಎಂತ ಅಂದ್ರೆ ಅವ ಇಪ್ಪತ್ತು ವರ್ಷ ಟ್ರೈನಿಂಗ್ ಆದ ನಂತರ Guru ಹೇಳುವಂಥದ್ದು ಇವ ಬ್ರಾಹ್ಮಣ ಅಂದ್ರೆ Guru ಡಿಸೈಡ್ ಮಾಡುವಂಥದ್ದು. ಅವನಿಗೆ ಬ್ರಾಹ್ಮಣ Quality ಇದ್ರೆ ಅವ ಬ್ರಾಹ್ಮಣ, ಕ್ಷತ್ರಿಯ Quality ಇದ್ರೆ ಕ್ಷತ್ರಿಯ, ವೈಶ್ಯ Quality ಇದ್ರೆ ವೈಶ್ಯ, ಶೂದ್ರ Quality ಇದ್ರೆ ಶೂದ್ರ. ಅದು ಕೂಡ ಪ್ರಭುಪಾದ ಹೇಳ್ತಾರೆ, ಅದರಲ್ಲಿ first class Shudra, second class Shudra, third class Shudra, fourth class. ಅಂದ್ರೆ ಫಸ್ಟ್ ಕ್ಲಾಸ್ ಶೂದ್ರ ಅಂದ್ರೆ ತುಂಬಾ ಉನ್ನತ ಮಟ್ಟದ ಅವನಿಗೆ ಜ್ಞಾನ ಉಂಟಂತೆ. ಮತ್ತೆ second class, third class, fourth class. Shudra ಅಂದ್ರೆ ಈ ಮೂವರಿಗೆ ಹೆಲ್ಪ್ ಮಾಡುವಂಥದ್ದು, ಜನ್ಮದಿಂದ ಅಲ್ಲ. ಅದು ಕೂಡ ತುಂಬಾ ಇಂಟೆಲಿಜೆಂಟ್ ಅಂತೆ ಅವ ಶೂದ್ರ. ಆದ್ರೆ ಪ್ರಭುಪಾದ ಹೇಳ್ತಾರೆ ಕಲಿಯುಗದಲ್ಲಿ ಎಲ್ಲ ಪಂಚಮ ಅಂದ್ರೆ ಪಂಚಮ ಅಂದ್ರೆ ಫಿಫ್ತ್ ಕ್ಲಾಸ್ ಶೂದ್ರ, ಯಾರಿಗೂ ಕೃಷ್ಣ ಪ್ರಜ್ಞೆ ಇಲ್ಲ, ಎಲ್ಲ ಇಂದ್ರಿಯ ಸುಖದಲ್ಲಿ ಇದ್ದಾರೆ. ಹಾಗಾಗಿ ನಾವು ಇದನ್ನು ತಿಳಿಬೇಕು, ಸಫಲತೆ ಪ್ರಾಪ್ತಿ ಸಾಧ್ಯವಾಗುತ್ತದೆ. ಬೇರೆ ಮಾತುಗಳು ಹೇಳುವುದಾದ್ರೆ ಅರ್ಹತೆಯಿಂದ ನಿಜವಾಗಿ ಬ್ರಾಹ್ಮಣ ಬ್ರಾಹ್ಮಣನಾದಾಗಲೇ ಅದು ಸಾಧ್ಯವಾಗುತ್ತದೆ. ಬ್ರಾಹ್ಮಣನು ಸತ್ವಗುಣದ ಸಂಕೇತ. ಬ್ರಾಹ್ಮಣ ಅಂದ್ರೆ ಅವ ಸತ್ವಗುಣದಲ್ಲಿ ಇರ್ಬೇಕು. ಮಿಕ್ಕವರು ಅಂದ್ರೆ ಸತ್ವಗುಣದಲ್ಲಿ ಇಲ್ಲದವರು ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಥವಾ ಶೂದ್ರರಿಗಿಂತ ಕೆಳಗಿನವರು ಆಗಿರುತ್ತಾರೆ. ಏಕೆಂದ್ರೆ ಈ ಕ್ಷತ್ರಿಯ ಅಂದ್ರೆ ರಜೋಗುಣ, ಮತ್ತೆ ವೈಶ್ಯ ಅಂದ್ರೆ ರಜೋಗುಣ ಮತ್ತೆ ತಮೋಗುಣ ಮಿಕ್ಸ್, ಶೂದ್ರ ಅಂದ್ರೆ ಕಂಪ್ಲೀಟ್ ತಮೋಗುಣ, ಈ ರೀತಿ ಉಂಟು. ಬ್ರಾಹ್ಮಣ ಅಂದ್ರೆ ಸತ್ವಗುಣ, ಶೂದ್ರರಿಗಿಂತ ಕೆಳಗಿನವರು ಆಗಿರುತ್ತಾರೆ. ಬ್ರಾಹ್ಮಣ್ಯ ಸ್ಥಿತಿ ಅದರ ಉತ್ತಮ ಅರ್ಹತೆಗಳಿಂದಾಗಿ ಮನುಷ್ಯ ಜೀವನದ ಅತ್ಯುನ್ನತ ಅತ್ಯುನ್ನತ ಸ್ಥಿತಿಯಾಗಿರುತ್ತದೆ. ಅಂದ್ರೆ ನಾವು ಬ್ರಾಹ್ಮಣ್ಯ ಸ್ಥಿತಿಗೆ ಬರಬೇಕು, ಅದು ನಾವು ಅತ್ಯುನ್ನತ ಸ್ಥಿತಿಯಾಗಿರುತ್ತದೆ. ಕೊನೆಯ ಪಕ್ಷ ಬ್ರಾಹ್ಮಣನು ಅರ್ಹತೆ ಅರ್ಹತೆಯನ್ನಾದರೂ ಗಳಿಸದೆ ಯಾರು ಭಕ್ತನಾಗಲ್ಲ. ನೋಡಿ, ಭಕ್ತ ಆಗ್ಬೇಕಿದ್ರೆ ಅವನಿಗೆ ಬ್ರಾಹ್ಮಣ ಅರ್ಹತೆ ಬೇಕಂತೆ. ಆ ಬ್ರಾಹ್ಮಣಿಕಲ್ ಕ್ವಾಲಿಫಿಕೇಶನ್ ಇಲ್ಲದೆ ಅವು ಭಕ್ತನಾಗಲಾರ. ಭಕ್ತನು ತನ್ನ ಕ್ರಿಯೆಯಿಂದ ಬ್ರಾಹ್ಮಣನೇ ಆಗಿರುತ್ತಾನೆ. ನೋಡಿ, ಕ್ರಿಯೆಯಿಂದ ಬ್ರಾಹ್ಮಣೇ ಆಗುದು. ಆದರೆ ಅದೇ ಕೊನೆ ಅಲ್ಲ, ಇದೇ ಅಲ್ಟಿಮೇಟ್ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಹಿಂದೆ ಹೇಳಿದಂತೆ ಅಂತ ಬ್ರಾಹ್ಮಣ ಬ್ರಾಹ್ಮಣ ನಿಜವಾಗಿ ದಿವ್ಯ ಸ್ಥಿತಿ ದಿವ್ಯ ಸ್ಥಿತಿಯಲ್ಲಿರಲು ವೈಷ್ಣವನಾಗಬೇಕು. ದಿವ್ಯ ಸ್ಥಿತಿಗೆ ನಾವು ಹೋಗಬೇಕಿದ್ರೆ ವೈಷ್ಣವ ಆಗಬೇಕು. ಐಹಿಕ ಸ್ಥಿತಿಯಲ್ಲಿ ಬ್ರಾಹ್ಮಣ ಕೂಡ ಬದ್ಧಾತ್ಮನೇ ಆಗಿರುತ್ತಾನೆ. ಏಕೆಂದ್ರೆ ಬ್ರಾಹ್ಮಣ್ಯ ಸ್ಥಿತಿಯಲ್ಲೂ ಸಹ ನಿರಾಕಾರ ಬ್ರಹ್ಮದ ಅಥವಾ ಅಲೌಕಿಕ ವಿಚಾರದರಿವು ದರಿವು ಇರುತ್ತಿದ್ದಂತೆ ವಿನಾ ಪರಮ ಪುರುಷನ ವೈಜ್ಞಾನಿಕ ಅರಿವು ಇರುವುದಿಲ್ಲ. ಯಾಕೆಂದ್ರೆ ಅವನಿಗೆ ನಾನು ನಿಮ್ಗೆ ಹೇಳಿದ್ದೇನೆ, it's clear ಆಗಿ ತಿಳ್ಕೊಳ್ಳಿ. ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನ್ ಇತಿ. ಬ್ರಹ್ಮೇತಿ ಅಂದ್ರೆ ಸೂರ್ಯನ ಕಿರಣ, ಭಗವಾನ್ ಪರಮಾತ್ಮೇತಿ ಅಂದ್ರೆ ಸೂರ್ಯನ ಡಿಸ್ಕ್, ಭಗವಾನ್ ಇತಿ ಅಂದ್ರೆ ಸೂರ್ಯ ದೇವರು ವಿವಸ್ವಾನ್. ಹಾಗಾಗಿ ಈ ಬ್ರಾಹ್ಮಣ ಕೂಡ ಅವನಿಗೆ ಯಾವ ಸಾಕ್ಷಾತ್ಕಾರ ಇರುವಂತದ್ದು? ನಿರಾಕಾರ ಬ್ರಹ್ಮ. ನಿರಾಕಾರ ಬ್ರಹ್ಮ ಅಂದ್ರೆ ಬ್ರಹ್ಮೇತಿ ಸಾಕ್ಷಾತ್ಕಾರ ಇರುವುದು. ಹಾಗಾಗಿ ಅದು ಫೈನಲ್ ಅಲ್ಲ, ಅಥವಾ ಅಲೌಕಿಕ ವಿಚಾರದ ಪರಮ ವೈಜ್ಞಾನಿಕ ಅರಿವು ಇರುವುದಿಲ್ಲ ಅವನಿಗೆ. ಪರಮ ಪುರುಷನ ಕೃಷ್ಣನು ಅರಿಯಬೇಕಾದ್ರೆ ಬ್ರಾಹ್ಮಣ್ಯದ ಸ್ಥಿತಿಯನ್ನು ದಾಟಿ ವಸುದೇವ ಸ್ಥಿತಿಯನ್ನು ತಲುಪಬೇಕು. ವಸುದೇವ ಸ್ಥಿತಿ, ವಸುದೇವ ಸ್ಥಿತಿ ಅಂದ್ರೆ ಆ ಶುದ್ಧ ಸತ್ವಕ್ಕೆ ನಾವು ತಲುಪಬೇಕು. ಪರಮ ಪುರುಷ ವಿಜ್ಞಾನವು ಆಧ್ಯಾತ್ಮಿಕ ದಿಶೆಯಲ್ಲಿ ಸ್ನಾತೋ ಸ್ನಾತಕೋತ್ತರ ವಿದ್ಯಾರ್ಥಿಗಳಾದರ ವಿದ್ಯಾರ್ಥಿಗಳಾದವರ ಅಧ್ಯಯನದ ವಸ್ತುವಾಗಿದೆ. ಮೂರ್ಖ ಜನರು ಅಥವಾ ಅಲ್ಪಜ್ಞಾನವನ್ನೇ ಬಂಡವಾಳವಾಗಿಸಿಕೊಂಡವರು ಪರಮಪುರುಷನು ಅರಿಯಲಾರರು. ಕೃಷ್ಣನು ತಮ್ಮ ಲಹರಿಗೆ ತಕ್ಕಂತೆ ಅರ್ಥೈಸುತ್ತಾರೆ. ನೋಡಿ, ಏ ಮಾಂ ಪ್ರಪದ್ಯಂತೆ ಅಂದ್ರೆ ನಿಮ್ದು ಎಷ್ಟು ಸರಣಿ ಉಂಟು ಅಷ್ಟು ನಿಮ್ಗೆ ಅರ್ಥ ಮಾಡ್ಬೋದು, ಪೂರ್ತಿ ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಅದನ್ನೇ ಹೇಳಿದ್ರು ನೋಡಿ, ಪರಮಪುರುಷ ವಿಜ್ಞಾನ ಆಧ್ಯಾತ್ಮಿಕ ವಿಷಯದಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಾದವರ ಅಧ್ಯಯನದ ವಸ್ತುವಾಗಿದೆ. ಅಂದ್ರೆ ಪರಮಪುರುಷನನ್ನು ಅರಿಯುವುದು ಅದು ಸ್ನಾತಕೋತ್ತರ, ಅಂದ್ರೆ ಆ ತುಂಬಾ ಹೈ ಪಿ ಎಚ್ ಡಿ. ಮೂರ್ಖ ಜನರು ಅಥವಾ ಅಲ್ಪಜ್ಞಾನವನ್ನೇ ಬಂಡವಾಳವಾಗಿಸಿಕೊಂಡವರು ಪರಮಪುರುಷನನ್ನು ಅರಿಯಲಾರರು. ಸ್ವಲ್ಪ ಸ್ವಲ್ಪ ಗೊತ್ತಿದ್ದವರು ಅವರಿಗೆ ಕೃಷ್ಣನು ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ಕೃಷ್ಣನ ತಮ್ಮಲ್ಲರಿಗೆ ತಕ್ಕಂತೆ ಅರ್ಥೈಸ್ತಾರೆ. ಅಂದ್ರೆ ಏ ತಮಾಂ ಪ್ರಪಂಚಂತೆ, ಅವನು ಎಷ್ಟು ಸರೆಂಡರ್ ಉಂಟು ಅಷ್ಟು ಕೃಷ್ಣ ಅವನಿಗೆ ತೋರಿಸಿಕೊಡ್ತಾನೆ. ಆದರೂ ವಾಸ್ತವ ಸಂಗತಿ ಎಂದರೆ ಬ್ರಾಹ್ಮಣ್ಯವನ್ನು ಒಳಗೊಂಡಂತೆ ಎಲ್ಲಾ ಸ್ಥಿತಿಯಲ್ಲೂ ಐಹಿಕ ವಿಷಯಗಳ ಕಲಂಕದಿಂದ ಮುಕ್ತನಾಗುವ ತನಕ ಪರಮಪುರುಷವನ್ನು ವಿಜ್ಞಾನವನ್ನು ಯಾರು ಅರಿಯಲಾರರು. ಅಂದ್ರೆ ಐಹಿಕ ವಿಷಯದಿಂದ ಕಂಪ್ಲೀಟ್ ನಾವು ಬಿಡುಗಡೆ ಆಗ್ಬೇಕು. ಹರ್ರನಾದ ಬ್ರಾಹ್ಮಣನು ವಸ್ತುತ ವೈಷ್ಣವನಾಗ ವೈಷ್ಣವನಾದಾಗ ಮುಕ್ತಿಯ ಚೈತನ್ಯಮಯ ಸ್ಥಿತಿ ಏರುತ್ತಾನೆ. ನೋಡಿ, ಬ್ರಾಹ್ಮಣ ವೈಷ್ಣವನಾಗಬೇಕು. ಈಗ ಪ್ರಭುಪಾದ ಹೇಳ್ತಾರೆ ವೈಷ್ಣವ ಬ್ರಾಹ್ಮಣನಾಗಿದ್ದಾನೆ ಆಲ್ರೆಡಿ, ಆದ್ರೆ ಬ್ರಾಹ್ಮಣ ವೈಷ್ಣವ ಅಲ್ಲ ಇದಂತ ಹೇಳಿದ್ರೆ ವೈಷ್ಣವ ಹೈಯೆಸ್ಟ್, ಬ್ರಾಹ್ಮಣಗಿಂತ ಹೈಯೆಸ್ಟ್. ಹಾಗಾಗಿ ಹರ್ರನಾದ ಬ್ರಾಹ್ಮಣನು ವಸ್ತುತ ವೈಷ್ಣವನಾದಾಗ ಮುಕ್ತಿಯ ಚೈತನ್ಯ ಸ್ಥಿತಿಗೆ ಏರುತ್ತಾನೆ. ಆಗ ಅವನು ಪರಮಪುರುಷನು ನಿಜವಾಗಿ ಅರಿಯಬಹುದು. ಎಸ್, ಯಾವ್ದಾದ್ರು ಪ್ರಶ್ನೆದಲ್ಲಿ ಕೇಳ್ಬೋದು. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ Jai.